ಮುಂಜಾನೆ ಕಿಚನ್ಗೆ ಸ್ವಾಗತ. ಇವತ್ತು ನಮ್ಮ ಮನೆಯಲ್ಲಿ ಪಾಲಕ್ ವೆಜ್ ಪಲಾವ್ ಮಾಡ್ತಾ ಇದ್ದೀವಿ. ಹೇಗೆ ಮಾಡೋದು ಅಂತ ಹೇಳಿ ನೋಡೋಣ ಬನ್ನಿ. ಈಗ ಮಿಕ್ಸಿ ಜಾರಿಗೆ ಒಂದು ದಪ್ಪನಾಗಿ ಹೆಚ್ಚಿರೋ ಒಂದು ಟೊಮೊಟೊ, ಹಸಿ ಶುಂಠಿ, 4 ಹಸಿಮೆಣಸಿಕಾಯಿ, ಒಂದು ದಪ್ಪನಾಗಿ ಹೆಚ್ಚಿರೋ ಒಂದು ಈರುಳ್ಳಿ, ಸ್ವಲ್ಪ ಕರಿಬೇವು, ಕೊತ್ತಂಬರಿ, ಒಂದು ಬೆಳ್ಳುಳ್ಳಿ, ಜೊತೆಯಲ್ಲಿ ಒಂದು ಅರ್ಧ ಕಟ್ಟು ಕ್ಲೀನ್ ಮಾಡಿ ಹೆಚ್ಚಿರೋ ಪಾಲಕ್ ಸೊಪ್ಪು, ಸ್ವಲ್ಪ ಕೊಬ್ಬರಿ, ಇದೆಲ್ಲದನ್ನು ಮಿಕ್ಸಿಗೆ ಹಾಕ್ಕೋಬೇಕು. ಪಲಾವ್ಗೆ ಬೇಕಾಗಿರೋ ಮಸಾಲೆ ಒಂದು 7-8 ಮೆಣಸಿನ್ಕಾಳು, ಒಂದಿಷ್ಟು ಚಕ್ಕೆ, ಒಂದು 4 ಕಾಳು ಮರಾಠ ಮೊಗ್ಗು, ಒಂದು 4ರಿಂದ 5 ಲವಂಗ. ಇದನ್ನು ಅರ್ಧಂಬರ್ಧ ಕುಟ್ಕೊಳ್ಳಿ. ಪಲಾವ್ ಮಾಡಲು ಒಂದು ದೊಡ್ಡ ಚಮಚ ಎಣ್ಣೆ, ಒಂದು ಹಾಫ್ ಸ್ಪೂನ್ ಸಾಸಿವೆ, ಮಸಾಲೆ, ಕರಿಬೇವು, ಒಂದು ಈರುಳ್ಳಿ, ಇದನ್ನು ಮಿಕ್ಸ್ ಮಾಡಬೇಕು. ಈಗ ಇದಕ್ಕೆ ಮಿಕ್ಸಿಗೆ ಹಾಕಿರೋ ಮಸಾಲೆ, ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಆಗಿದೆ. ಈ ಮಸಾಲೆಗೆ ಒಂದು ಅರ್ಧ ಬೌಲು ಕ್ಯಾರೆಟು, ಒಂದು ಅರ್ಧ ಬೌಲು ಹೆಚ್ಚಿದ ಆಲೂಗಡ್ಡೆ, ಒಂದು ಅರ್ಧ ಬೌಲು ಹೆಚ್ಚಿದ ಬೀನ್ಸ್, ಹೆಚ್ಚಿದ ಬಟಾಣಿ, ಇದೆಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಇದಕ್ಕೆ ಒಂದು ಕಪ್ ತೊಳೆದಿರೋ ಅಕ್ಕಿ ಹಾಕ್ಕೊಳ್ತಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಂತರ ಅದೇ ಕಪ್ ಅಳತೆಯ 2 ಕಪ್ ನೀರು ಹಾಕಬೇಕು. ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಕುದೀತಾ ಇದೆ. ಈ ಕುದಿಯುವಾಗ ಕುಕ್ಕರನ್ನು ಮುಚ್ಚಿ ಒಂದು ಕೂಗಿಸ್ಬೇಕು.
ಚೆನ್ನಾಗಿ ಬೆಂದಿದೆ, ಇವಾಗ ಮಿಕ್ಸ್ ಮಾಡ್ಕೋಬೇಕು. ಬಿಸಿ ಬಿಸಿಯಾದ ಪಾಲಕ್ ವೆಜ್ ಪಲಾವ್ ಆ್ಯಂಡ್ ರಾಯ್ತ ರೆಡಿಯಾಗಿದೆ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.